ನಮಸ್ತೆ, ಬನ್ನಿ ಕಾಜು ಕುಲ್ಫಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಒಂದು ಪ್ಯಾನಲ್ಲಿ 1 ಕಪ್ಪು ಹಾಲು ತೆಗೆದುಕೊಳ್ಳಿ. ಅದಕ್ಕೆ 1/4 ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿ ಇದನ್ನು ಚೆನ್ನಾಗಿ ಕಲಕಿ ಕುದಿಯಲು ಬಿಟ್ಬಿಡಿ. ಹಾಲು 1 ಕಪ್ನಿಂದ ಅರ್ಧ ಕಪ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕುದಿಸಿ. ಆಮೇಲೆ ಇದಕ್ಕೆ ನಾವು 50 ಗ್ರಾಮಷ್ಟು ಖೋಯಾ ಹಾಕೊಳ್ಳೋಣ. ಖೋಯಾ ಚೆನ್ನಾಗಿ ಕಲಸಿ ಅದು ಕರಗುವವರೆಗೂ ಹಾಲನ್ನು ಕುದಿಸ್ತಾ ಇರಿ. ನೋಡಿ, ನಮ್ಮ ಖೋಯಾ ಈಗ ಕರಗಿದೆ. ಈ ಹಾಲನ್ನು ಈಗ ಚೆನ್ನಾಗಿ ಆರಲು ಬಿಟ್ಬಿಡಿ. ಹಾಲು ಆರಿದ ಮೇಲೆ ಇದಕ್ಕೆ ನಾವು 1/4 ಕಪ್ಪಷ್ಟು ಕಂಡೆನ್ಸ್ ಮಿಲ್ಕನ್ನು ಹಾಕೊಳ್ಳೋಣ. ಆಮೇಲೆ 50 ಗ್ರಾಮಷ್ಟು ಕಾಜು ಪುಡಿ ಅಥವಾ ಕ್ಯಾಶ್ಯೂ ಪುಡಿ ಹಾಕೊಳ್ಳೋಣ. ಇದನ್ನು ಚೆನ್ನಾಗಿ ಕಲಸಿ. ಬನ್ನಿ ಇವಾಗ ಇದನ್ನು ಕುಲ್ಫಿ ಮೌಲ್ಡಿಗೆ ಹಾಕೊಳ್ಳೋಣ. ಮೌಲ್ಡ್ ಇಲ್ಲಾದರೆ ಪರವಾಗಿಲ್ಲ, ಮೌಲ್ಡ್ ಶೇಪಲ್ಲಿರೋ ಯಾವುದಾದ್ರೂ ಕಪ್ ಅಥವಾ ಗ್ಲಾಸನ್ನು ತೆಗೆದುಕೊಳ್ಳಿ. ನಾನಿಲ್ಲಿ ಟೀ ಕಪ್ಪನ್ನು ತೆಗೆದುಕೊಂಡಿದ್ದೀನಿ. ಈ ಮೌಲ್ಡಲ್ಲಿ ಹಾಲನ್ನು ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಮೇಲೆ ಒಂದು 4 ಕ್ಯಾಶ್ಯೂ ಹಾಕ್ಕೊಳ್ಳಿ. ಇದು ಆಪ್ಷನಲ್, ನೀವು ಬೇಕಂದರೆ ಹಾಕ್ಕೊಳ್ಳಿ. ಇವಾಗ ಇದನ್ನು 1 ಗಂಟೆವರೆಗೂ ರೆಫ್ರಿಜರೇಟ್ನಲ್ಲಿ ಇಡಬೇಕು. ಏಕೆಂದರೆ ಇವಾಗಲೇ ಐಸ್ ಕ್ರೀಮ್ ಕಡ್ಡಿ ಹಾಕಬೇಕಂದ್ರೆ ಅದು ಸರಿಯಾಗಿ ಕೂತ್ಕೊಳ್ಳಲ್ಲ. ಇವಾಗ 1 ಗಂಟೆ ಆಗಿದೆ ನೋಡಿ. ಈಗ ಐಸ್ ಕ್ರೀಮ್ ಕಡ್ಡಿಯನ್ನು ಹಾಕ್ತಾಯಿದ್ದೀನಿ. ಇವಾಗ ಇದು ಸರಿಯಾಗಿ ಮಧ್ಯದಲ್ಲಿ ಹಾಗೆ ಕೂತ್ಕೊಳ್ಳುತ್ತೆ. ಇನ್ನು ನಾವು ಇದನ್ನು 8ರಿಂದ 10 ಗಂಟೆವರೆಗೂ ರೆಫ್ರಿಜರೇಟ್ ಮಾಡಿ. ನೋಡಿ, ಇವಾಗ ನಮ್ಮದು ಕುಲ್ಫಿ ತಯಾರಾಗಿದೆ. ಈ ಮೌಲ್ಡನ್ನು 5 ನಿಮಿಷವರೆಗೂ ರೂಮ್ ಟೆಂಪ್ರೇಚರ್ನಲ್ಲಿರುವ ನೀರಲ್ಲಿ ಅದ್ದಿಡಿ. ಆವಾಗ ಇದು ಕುಲ್ಫಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ನೋಡಿ, ತಯಾರಾಗಿದೆ ನಮ್ಮ cashew kulfi. ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.